ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಸಿರಪ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ನಂತರ ಅವರಿಗೆ ವಾಮಿಟ್ ಆಯಿತು, ಇನ್ನೊಂದಾಯಿತು ಅಂತ ಹೇಳ್ತಾರೆ, ಅಥವಾ ನೀರಿಂದ ಆಯಿತು ಏನೋ ಗೊತ್ತಿಲ್ಲ. ಒಟ್ಟು ನೀರು ಮತ್ತು ವಿಟಮಿನ್ ಏನು ಕೊಟ್ಟಿದ್ದಾರೆ ಮತ್ತು ಫುಡ್ ಮೂರನ್ನು ಸಹ ಚೆಕ್ ಮಾಡಲಿಕ್ಕೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಬಂದ ಮೇಲೆ ಏನಂತ ಗೊತ್ತಾಗುತ್ತೆ. ಬಟ್ ಚಿಕ್ಕ ಚಿಕ್ಕ ಮಕ್ಕಳು, ತಂದೆ ತಾಯಿಗಳೆಲ್ಲ ಭಯ ಬಿದ್ದಿದ್ರು. ನಾವು ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಮೆಗ್ಗಾನ್ ಆಸ್ಪತ್ರೆ ಶಿಫ್ಟ್ ಮಾಡಿ ಈಗ DHO ಮತ್ತು ನಮ್ಮ THO ಎಲ್ಲರೂ ನಿಂತ್ಕೊಂಡಿದ್ದಾರೆ. ನಮ್ಮ DS 1, 2 ಇಬ್ಬರು ಬಂದಿದ್ದಾರೆ, ಮತ್ತು ಎಲ್ಲರೂ ಬಂದಿದ್ದಾರೆ. ಎಲ್ಲ ಸಿಬ್ಬಂದಿ ವರ್ಗದವರು ನಿಂತ್ಕೊಂಡು ಆ ಮಕ್ಕಳ ಯೋಗಕ್ಷೇಮವನ್ನು ನೋಡ್ಕೊಳ್ಳಿಕ್ಕೆ ಎಲ್ಲರೂ. ಹೌದು ಹೌದು, ಗೌರ್ಮೆಂಟಿಂದ ಬಂದಿದ್ದಾರೆ, ಡಾಕ್ಟ್ರೇ ಕೊಟ್ಟಿರೋದು. ಬಟ್ ಅದು ಏನಾಗಿದೆ, ಅದರಿಂದ ಆಗಿದ್ದು ಅಥವಾ ನೀರಿಂದ ಆಗಿದ್ದು ಇನ್ನೊಂದಾಗಿದ್ದು ಗೊತ್ತಿಲ್ಲ. ಒಟ್ಟು ಬೇರೆ ಎಲ್ಲೂ ಆಗಿಲ್ಲ, ಅಲ್ಲೊಂದು ಮಾತ್ರ ಆ ಒಂದು ಅಂಗನವಾಡಿ ಇದರಲ್ಲಿ ಮಾತ್ರ ಆಗಿದೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಚಿಕ್ಕ ಮಕ್ಕಳಾಗಿದ್ದರಿಂದ ಅದು ಯಾವುದರಿಂದ ಬಂದ ನೋಡಿಬಿಟ್ಟು ಇಲ್ಲ ಪೇಟೆ ಇದರಲ್ಲಿ ಬೆಳಗ್ಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಬೇಡ ಅಂತಲೇ ಇಲ್ಲಿ ಕಳಿಸಿರೋದು. ಅಲ್ಲಿ ಆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ 13 ಮಕ್ಕಳಿಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಇಲ್ಲಿಗೆ ಇಮಿಡಿಯೇಟ್ಲಿ ಕಳಿಸ್ಕೊಟ್ಟಿದ್ದೀವಿ. ಇಲ್ಲೇ ಈಗ ಎಲ್ಲ ಡಾಕ್ಟ್ರು ಇಲ್ಲೇ ಇದ್ದಾರೆ, DHO ಇದ್ದಾರೆ, ಸಂಬಂಧಪಟ್ಟ ಎಲ್ಲ ಡಾಕ್ಟ್ರು ಇರೋದ್ರಿಂದ ಇಲ್ಲಿ ಕೇರ್ ತಗೊಳ್ತಾರೆ ಅಂತ ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ ಅಷ್ಟೇ. ಈಗೆಲ್ಲ ಮಕ್ಕಳು ಚೆನ್ನಾಗಿದ್ದಾರೆ, ಏನು ಅಂತ ಅದು ತೊಂದರೆ ಇಲ್ಲ. ಒಂದೆರಡು ಮಕ್ಕಳಿಗೆ ಜ್ವರ ಇದೆ, ಅವರೆಲ್ಲ ಸರಿಯಾಗುವಂಥದ್ದಿದ್ದಾರೆ. ಈಗ ಇಲ್ಲಿ ಬಂದ ಮೇಲೆ ಎಲ್ಲ ಡಾಕ್ಟ್ರು ಕೇರ್ ತಗೊಳ್ತಾ ಇದ್ದಾರೆ. ಒಂದು ಆರಾಮಾಗಿ ತಂದೆ ತಾಯಿಗೆ ಧೈರ್ಯ ಕೊಟ್ಟು ನಾನು ಮಕ್ಕಳನ್ನೆಲ್ಲ ಮಾತಾಡಿಸಿ ಬಂದಿದ್ದೀನಿ, ಏನೂ ಆಗೋದಿಲ್ಲ ನನ್ನ ಭರವಸೆ. ಸಿರಪ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ನಂತರ ಅವರಿಗೆ ವಾಮಿಟ್ ಆಯಿತು, ಇನ್ನೊಂದಾಯಿತು ಅಂತ ಹೇಳ್ತಾರೆ, ಅಥವಾ ನೀರಿಂದ ಆಯಿತು ಏನೋ ಗೊತ್ತಿಲ್ಲ. ಒಟ್ಟು ನೀರು ಮತ್ತು ವಿಟಮಿನ್ ಏನು ಕೊಟ್ಟಿದ್ದಾರೆ ಮತ್ತು ಫುಡ್ ಮೂರನ್ನು ಸಹ ಚೆಕ್ ಮಾಡಲಿಕ್ಕೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಬಂದ ಮೇಲೆ ಏನಂತ ಗೊತ್ತಾಗುತ್ತೆ. ಬಟ್ ಚಿಕ್ಕ ಚಿಕ್ಕ ಮಕ್ಕಳು, ತಂದೆ ತಾಯಿಗಳೆಲ್ಲ ಭಯ ಬಿದ್ದಿದ್ರು. ನಾವು ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಮೆಗ್ಗಾನ್ ಆಸ್ಪತ್ರೆ ಶಿಫ್ಟ್ ಮಾಡಿ ಈಗ DHO ಮತ್ತು ನಮ್ಮ THO ಎಲ್ಲರೂ ನಿಂತ್ಕೊಂಡಿದ್ದಾರೆ. ನಮ್ಮ DS 1, 2 ಇಬ್ಬರು ಬಂದಿದ್ದಾರೆ, ಮತ್ತೆ ಎಲ್ಲರೂ ಬಂದಿದ್ದಾರೆ. ಎಲ್ಲ ಸಿಬ್ಬಂದಿ ವರ್ಗದವರು ನಿಂತ್ಕೊಂಡು ಆ ಮಕ್ಕಳ ಯೋಗಕ್ಷೇಮವನ್ನು ನೋಡ್ಕೊಳ್ಳಿಕ್ಕೆ ಎಲ್ಲರೂ. ಹೌದು ಹೌದು, ಗೌರ್ಮೆಂಟಿಂದ ಬಂದಿದ್ದಾರೆ, ಡಾಕ್ಟ್ರೇ ಕೊಟ್ಟಿರೋದು. ಬಟ್ ಅದು ಏನಾಗಿದೆ, ಅದರಿಂದ ಆಗಿದ್ದು ಅಥವಾ ನೀರಿಂದ ಆಗಿದ್ದು ಇನ್ನೊಂದಾಗಿದ್ದು ಗೊತ್ತಿಲ್ಲ. ಒಟ್ಟು ಬೇರೆ ಎಲ್ಲೂ ಆಗಿಲ್ಲ, ಅಲ್ಲೊಂದು ಮಾತ್ರ ಆ ಒಂದು ಅಂಗನವಾಡಿ ಇದರಲ್ಲಿ ಮಾತ್ರ ಆಗಿದೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಚಿಕ್ಕ ಮಕ್ಕಳಾಗಿದ್ದರಿಂದ ಅದು ಯಾವುದರಿಂದ ಬಂದ ನೋಡಿಬಿಟ್ಟು ಇಲ್ಲ ಪೇಟೆ ಇದರಲ್ಲಿ ಬೆಳಗ್ಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಬೇಡ ಅಂತಲೇ ಇಲ್ಲಿ ಕಳಿಸಿರೋದು. ಅಲ್ಲಿ ಆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ 13 ಮಕ್ಕಳಿಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಇಲ್ಲಿಗೆ ಇಮಿಡಿಯೇಟ್ಲಿ ಕಳಿಸ್ಕೊಟ್ಟಿದ್ದೀವಿ. ಇಲ್ಲೇ ಈಗ ಎಲ್ಲ ಡಾಕ್ಟ್ರು ಇಲ್ಲೇ ಇದ್ದಾರೆ, DHO ಇದ್ದಾರೆ, ಸಂಬಂಧಪಟ್ಟ ಎಲ್ಲ ಡಾಕ್ಟ್ರು ಇರೋದ್ರಿಂದ ಇಲ್ಲಿ ಕೇರ್ ತಗೊಳ್ತಾರೆ ಅಂತ ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ ಅಷ್ಟೇ. ಈಗೆಲ್ಲ ಮಕ್ಕಳು ಚೆನ್ನಾಗಿದ್ದಾರೆ, ಏನು ಅಂತ ಅದು ತೊಂದರೆ ಇಲ್ಲ. ಒಂದೆರಡು ಮಕ್ಕಳಿಗೆ ಜ್ವರ ಇದೆ, ಅವರೆಲ್ಲ ಸರಿಯಾಗುವಂಥದ್ದಿದ್ದಾರೆ. ಈಗ ಇಲ್ಲಿ ಬಂದ ಮೇಲೆ ಎಲ್ಲ ಡಾಕ್ಟ್ರು ಕೇರ್ ತಗೊಳ್ತಾ ಇದ್ದಾರೆ. ಒಂದು ಆರಾಮಾಗಿ ತಂದೆ ತಾಯಿಗೆ ಧೈರ್ಯ ಕೊಟ್ಟು ನಾನು ಮಕ್ಕಳನ್ನೆಲ್ಲ ಮಾತಾಡಿಸಿ ಬಂದಿದ್ದೀನಿ, ಏನೂ ಆಗೋದಿಲ್ಲ ನನ್ನ ಭರವಸೆ.